ವರ್ಷಕ್ಕೊಂದ್ಸರಿ ಮಾಡ್ತಕ್ಕಂಥದ್ದು. ಅದು ನಿಮಗೆ ಹಬ್ಬ ಇದ್ದಾಗೆ. ನಿಮ್ಮ ಕುಟುಂಬ ಸಮೇತ ಬನ್ನಿ ಅಂತೇಳಿ, ಅದಕ್ಕೇನೆ ಒಬ್ಬಟ್ಟಿನ ಹುಡುಗ ಮಾಡಬೇಕು ಅಂತೇಳಿ ನಾನೇ ಆದೇಶ ಕೊಟ್ಟು ಮಾಡಿಸಿದ್ದೀನಿ. ಕಾಂತರಾಜು ಕರ್ಕೊಂಬಂದವನೆಲ್ಲ ಗೊತ್ತಿಲ್ಲ. ನಾವು ಚಿಕ್ಕಂದಿನಿಂದ ಗಮನಿಸಿದ್ದೇವೆ. ನಾನು ಬಹಳ ಚಿಕ್ಕ ವಯಸ್ಸಲ್ಲೇ ಬೆಂಗಳೂರು ನಗರದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋದವನು. ಅಂದಿನ ವ್ಯವಸ್ಥೆಗೂ ಇಂದಿನ ವ್ಯವಸ್ಥೆಗೂ ಅಜಗಜಾಂತರ ಇದೆ. ನಿಮಗೆ ನಮ್ಮ ತಿಪಟೂರದಲ್ಲೇ ಹೇಳ್ಬೇಕು ಅಂದ್ರೆ ಮಲವರ ಪದ್ಧತಿ ಇತ್ತು. ಆವಾಗ ಶ್ರೀಮಂತರು, ಬಡವರಿಲ್ಲ, ಬಡವರು ಬಯಲು ಹೋಗ್ತಿದ್ರು ಬಯಲಿಕ್ಕೆ. ಅವರು ಒಂದು ತಟ್ಟೆ ಇಡೋರು. ಆ ತಟ್ಟೆಯನ್ನ ಪಾಪ ಕಾರ್ಮಿಕರು ತಲೆ ಮೇಲೆ ಹೊತ್ತು ತಂದು ಒಂದು ಗೋಣಿಚೀಲ ಇಟ್ಕೊಂಡು ನನ್ನ ಕಣ್ಣಿಂದ ನೋಡಿರ್ತಕ್ಕಂಥದ್ದು. ಅಂತ ಒಂದು ಪರಿಸ್ಥಿತಿ ಇದ್ದಂತ ಸಂದರ್ಭದಲ್ಲೂ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾರ್ಯಾರು ಏನ್ ಕಾಯಕ ಮಾಡ್ತೀವೋ ನಾವು ಅದರಲ್ಲೇ ಕೈಲಾಸವನ್ನು ಕಾಣ್ತಕ್ಕಂಥವ್ರು. ನಾನು ಬೇಸಾಯ ಮಾಡ್ತಕ್ಕಂಥವ್ರು ಮನೇಲಿ ಹುಟ್ಟಿದ್ದೀನಿ, ಬೇಸಾಯಗಾರರು. ಅದಕ್ಕೋಸ್ಕರ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಘೋಷಣೆ ಮಾಡಿದ್ರು. ಕಾಯಕ ಯಾರ್ಯಾರು ಮಾಡ್ತೀವೋ ಅದನ್ನ ಶ್ರದ್ಧೆಯಿಂದ ಮಾಡಿದ್ರೆ ಅದರಲ್ಲಿ ಒಂದು ಸಾಧನೆ ಸಿಗ್ತದೆ. ಅಲ್ಲಿ ನಾನು ನೋಡ್ತಾ ಇದ್ದೆ ತಿಪಟೂರಿನಲ್ಲಿ ಎಲ್ಲ ಕಡೆ ಆ ಪದ್ಧತಿ ಇದ್ದಿದ್ದನ್ನ ದೇವರಾಜ ಅರಸು ಅವರು ನನ್ನ ಸದನದಲ್ಲೂ ಕೇಳಿದರು. ಅಂದ್ರೆ ವಿದ್ಯಾರ್ಥಿ ದಶೆಯಲ್ಲಿ ಇದ್ದಾಗಲೇ ಬಸಲಿಂಗಪ್ಪನವರು ಬಹಳ ಹೋರಾಟ ಮಾಡಿದ್ರು. ಮಲವರ ಪದ್ಧತಿಯನ್ನ ನಾವು ತೆಗೆದಾಕ್ಬೇಕು, ಅದರಿಂದ ಮುಕ್ತಗೊಳಿಸ್ಬೇಕು ಕಾರ್ಮಿಕರನ್ನ. ಬಹುಶಃ ಒಂದು ವರ್ಗದವರೇ ಕಾರ್ಮಿಕರು ಅಥವಾ ಒಂದು ಸಮಾಜದ ಕಾರ್ಮಿಕರಿಲ್ಲ, ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗದವರು ಕಾರ್ಮಿಕರಿದ್ದಾರೆ, ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥವ್ರು ಜನಿಸಿರ್ತಕ್ಕಂಥವ್ರು ಕಾರ್ಮಿಕರಿದ್ದಾರೆ. ಅದರಿಂದ ಕಾರ್ಮಿಕರ ಕಷ್ಟ ನಷ್ಟಗಳನ್ನ ಮನಗಂಡು ಸರ್ಕಾರಗಳು ಬಹಳಷ್ಟು ಸುಧಾರಣೆ ತಂದಿದೆ. ನಾನು ಮೊದಲನೇ ಸಾರಿ ಶಾಸಕನಾದಾಗ ತಿಪಟೂರಿನಲ್ಲಿ ಇಷ್ಟು ಸ್ವಚ್ಛತೆ ಇರಲಿಲ್ಲ. ಅದರಲ್ಲೂ ಗಾಂಧಿನಗರದಲ್ಲಿ ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾನೇ ಓಡಾಡಿ ನೋಡಿದ್ದೀನಿ, ಓಡಾಡಕ್ಕೆ ಆಗ್ತಿರ್ಲಿಲ್ಲ. ಅಂದಿನ ದಿನ ಜ್ಞಾಪಿಸ್ಕೊಂಡ್ರೆ ಇವತ್ತು ಬಹಳಷ್ಟು ಸುಧಾರಣೆ ತಂದಿದ್ದೇವೆ. ಅದು ಯಾವುದೇ ಸರ್ಕಾರ ಇರ್ಬೋದು. ಇವತ್ತು ಈಗ ಹೇಳ್ತಾ ಇದ್ರು ರಾಜ್ಯಕ್ಕೆ ಎರಡನೇದು ನಮ್ದು ಸ್ವಚ್ಛತೆಯಲ್ಲಿ ಅಂತ. ಅಷ್ಟು ಇನ್ನೂ ಸುಧಾರಣೆ ಆಗಿಲ್ಲ ರಾಜ್ಯ ಮಟ್ಟದಲ್ಲೂ. ನಾನು ನನ್ನ ಆಫೀಸ್ ಮುಗಿಸಿ ಕಾಟನ್ ಪೇಟೆಯಲ್ಲಿ ಬರ್ತೀನಿ, ಈ ಕಡೆ ಊರಿಗೆ ಬರೋಕ್ಕೆ. ಕಾಟನ್ ಪೇಟೆ ಮೂಲ ಅದು, ಅರಳೆಪೇಟೆ, ಕಾಲೆಪೇಟೆ, ಕಾಟನ್ಪೇಟೆ, ಅಣ್ಣಮ್ಮನ ದೇವಸ್ಥಾನ, ಇದೆಲ್ಲ ಮೂಲ ಅದು. ಸೊ ಅಲ್ಲೇ ಇನ್ನೂ ಸುಧಾರಣೆ ಆಗಿಲ್ಲ. ನಾನು ಮೊನ್ನೆನೇ ಯಾರಿಗೆ ಹೇಳಿದೆ, ಏನೇ ಅಲ್ಲಿ ಮಠ ಇದೆ ಒಂದು ಯಾವ್ದೋ ಹೊಸ ಮಠ ಕಟ್ಬಿಟ್ಟಿದ್ದಾರೆ. ನಾನು ನಿಮ್ಮನ್ನ ಅಭಿನಂದಿಸ್ತೇನೆ ಕಾರ್ಮಿಕರನ್ನ. ಬಹಳಷ್ಟು ಜನ ನನಗೆ ಹೇಳಿದ್ದಾರೆ, ಬೆಂಗಳೂರಿನಲ್ಲೂ ಇಷ್ಟು ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗಿ ನೀವು ನಮ್ದು ಆ ಘಟಕವನ್ನ ಅಭಿವೃದ್ಧಿ ಪಡಿಸಿದ್ದೀರಿ ಅಂತ. ಬಹುಶಃ ಅವತ್ತು ನಾನು ವಿರೋಧ ಇದ್ದೆ.
ಪ್ರತಿಯೊಬ್ಬರು ನೆನೆಸ್ಕೊಳ್ಳುವಂಥದ್ದು ಪೌರ ಕಾರ್ಮಿಕರನ್ನ. ಯಾವುದೇ ಒಬ್ಬರು ಸದಸ್ಯರುಗಳು, ಯಾರೇ ಒಬ್ರು ನಗರಸಭೆಯಲ್ಲಿ ಎರಡು ದಿನ ರಜೆ ತಗೋಬಹುದು, ಮೂರ್ ದಿನ ರಜೆ ತಗೊಂಡ್ರು ಅದು ನಡೀತಾ ಹೋಗುತ್ತೆ. ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಂಜಿನಿಯರ್ ಸೆಕ್ಷನ್ ಆಗಿರ್ಬೋದು, ಯಾವುದೇ ರೆವೆನ್ಯೂ ಸೆಕ್ಷನ್ ಆಗಿರ್ಬೋದು. ಅದೇ ಪೌರ ಕಾರ್ಮಿಕ ಒಂದು ದಿನ ರಜೆ ಹಾಕಿದ್ರೆ ನಮ್ಗೆ ಸಾರ್ವಜನಿಕರಿಂದ ಒಂದು ಕರೆ ಬರುವಂತದ್ದು ಎಲ್ಲರಿಗೂ, ಇವ್ರುಗಳಿಗೆ ಏನು ಕೌನ್ಸಿಲರ್ಸ್ ನಾವು ಸದಸ್ಯ ಜನಪ್ರತಿನಿಧಿಗಳಿಗೆ ನಮ್ಮ ಮನೆ ಮುಂದೆ ಆ, ಇದು ಚರಂಡಿ ಕಟ್ಕೊಂಡಿದೆ ಅಥವಾ ಏನು ಮಳೆ ನೀರು ನಿಂತಿದೆ, ಆ, ಏ- ಹಲವಾರು ಸಮಸ್ಯೆಗಳು, ನಾಯಿ ಕದ್ದಿದೆ. ಸೊ ಹೀಗೆ ಹಲವಾರು ಸಮಸ್ಯೆಗಳನ್ನ ನಮ್ಮ ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರು ಒತ್ತಡವನ್ನ ನೀಡುವಂಥದ್ದು. ಆ ಒಂದು ದೃಷ್ಟಿಯಲ್ಲಿ ನಮ್ಮ ನ- ನಮ್ಮ ಜನಪ್ರತಿನಿಧಿಗಳು ಪ್ರತಿದಿನ ಅವರೊಂದಿಗೆ ಒಂದು ಆ, ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡು ಕಾರ್ಯನಿರತವಾಗಿ ಕೆಲಸವನ್ನ ಮಾಡು ಮಾಡುತ್ತಾ ಬರ್ತಾ ಇರುವಂತದ್ದು. ಅಷ್ಟೇ ಸಹಕಾರವನ್ನ ನಮ್ಮ ಪೌರ ಕಾರ್ಮಿಕರು, ತಿಪಟೂರಿನ ಎಲ್ಲ ಪೌರ ಕಾರ್ಮಿಕರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.